ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್, ಬುಧವಾರ ಹುಣ್ಣಿಮೆ ಇದ್ದಿದ್ದರಿಂದ ನಾನು ಸಿಂಪಲಾಗಿ ತುಳಸಿ ಪೂಜೆ ಮಾಡಿದೆ. ನನ್ನ ಸೊಸೆ ಪೂಜೆ ಮಾಡ್ತಾಯಿದ್ದಾಳೆ. ನಾನು ಅದಕ್ಕೆ ಮುಂಚೆ ಹುಣ್ಣಿಮೆ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದೆ. ಸತ್ಯನಾರಾಯಣದ ಅಷ್ಟೋತ್ತರ ಮಾಡಿ ಮತ್ತೆ ಕತೆ ಓದಿದೆ. 5 ಅಧ್ಯಾಯ ಇರುತ್ತೆ ಕತೆಯಲ್ಲಿ. ಪ್ರತಿ ತಿಂಗಳು ಹುಣ್ಣಿಮೆ ಪೂಜೆ ಮಾಡ್ತೀನಿ. ಹಾಗಾಗಿ ಈ ಸರಿ ಸ್ಪೆಷಲ್ಲು ತುಳಸಿ ಪೂಜೆ ಕೂಡ ಮಾಡಿದೆ. ನೋಡಿ, ಇಲ್ಲೆಲ್ಲ ದೀಪ ಹಚ್ಚಿದ್ದೀನಿ. ಕತೆ ಎಲ್ಲ ಓದಿ ಪೂಜೆ ಮಾಡಿದ ನಂತರ ಸೊಸೆ ತುಳಸಿ ಪೂಜೆ ಮಾಡು ಅಂತ ಹೇಳಿದೆ. ತುಳಸಿ ಪೂಜೆ ಎಲ್ಲ ನೋಡಿ ಇಲ್ಲಿ ರೆಡಿ ಮಾಡಿದ್ದೀವಿ. ಸಿಂಪಲ್ಲಾಗಿ ಮಾಡಿದ್ದೀವಿ ಈ ಸಲ. ಹಾಗಾಗಿ ತುಳಸಿ ಹಬ್ಬದ ದಿನ ಮಾಡೋಕ್ಕಾಗಲಿಲ್ಲ ನಮಗೆ. ನೆಲ್ಲಿಕಾಯಿ ಕಡ್ಡಿ ಎಲ್ಲ ಸಿಕ್ಕಿಲ್ಲ. ಹಾಗಾಗಿ ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ ಇವತ್ತು ಪೂಜೆನ. ನೋಡಿ, ತುಳಸಿ ಪೂಜೆ ನೋಡಿ, ಇಲ್ಲೆಲ್ಲ ದೀಪ ಹಚ್ಚಿದ್ದೀನಿ. ತುಳಸಿ ಪೂಜೆ, ತುಳಸಿಗೆ ದೀಪ 16 ದೀಪ ಇಡಬೇಕು ಅಂತ ಇಟ್ಟಿದ್ದೀನಿ. ನನ್ನ ಮೊಮ್ಮಗ ನಂದು ವಿಡಿಯೋ ಮಾಡಿ ಅಂತ ಬರ್ತಾಯಿದೆ ನೋಡಿ. ಇದು ನನ್ನ ಮುದ್ದು ಕಂದ, ತುಂಬ ಚೂಟಿ ಇದೆ, ಸಖತ್ತಾಗಿ ಮಾತಾಡುತ್ತೆ ನನ್ನ ಮೊಮ್ಮಗು. ಚಿಕ್ಕದಿದೆ ಇನ್ನು, ಶಿಯಾನ್ ಅಂತ ಇದ್ರ ಹೆಸರು. ನೋಡಿ ಎಷ್ಟು ಚಿಕ್ಕದು ನೋಡಿ. ತುಳಸಿ ಕಟ್ಟೆ ಹತ್ರನೂ ಇನ್ನೊಂದು ದೀಪ ಇಟ್ಟು ಹಚ್ಚಿದ್ದೀನಿ. ನಾನು ಪ್ರತಿ ವರ್ಷವೂ ಹೊಸ ತುಳಸಿ ಗಿಡ ಹಾಕಿ ಇಡ್ತೀನಿ. ತುಳಸಿ ಪೂಜೆ ಇನ್ನೊಂದು 10 ದಿನ ಇದೆ ಅನ್ಬೇಕಾದ್ರೆ ದೀಪಾವಳಿ ಮುಗಿತಿದ್ದಂಗೆ ಹೊಸ ತುಳಸಿ ಹಾಕ್ತೀನಿ. ನೋಡಿ, ತುಳಸಿ ಪೂಜೆ ಆಯಿತು. ಎಲ್ರಿಗೂ ಮಂಗಳಾರತಿ ಕೊಡ್ತಿದ್ದಾಳೆ. ನನ್ನ ಮೊಮ್ಮಗನೂ ತಗೊಂಡ, ನಮ್ಮ ಯಜಮಾನ್ರು ತೊಗೊಂಡ್ರು, ನಾನು ತೊಗೊಂಡೆ. ನೋಡಿ, ನಮಸ್ಕಾರ ಮಾಡೋಕ್ಕೆ ಅಕ್ಷತೆನ ಹಾಕಿ ದೀರ್ಘದಂಡ ನಮಸ್ಕಾರ ಮಾಡ್ತಾ ಇದ್ದಾರೆ ನನ್ನ ಪುಟಾಣಿ. ನೋಡಿ, ಇಲ್ಲಿ ತುಳಸಿಗೂ ಕೂಡ ದೀರ್ಘದಂಡ ನಮಸ್ಕಾರ ಮಾಡ್ತಾರೆ. ನಮ್ಮ ತುಳಸಿ ಪೂಜೆ ಹೇಗಿತ್ತಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ನೋಡಿ, ನನ್ನ ತುಳಸಿ ಪೂಜೆ ಪ್ರಸಾದ ಮಾಡಿಟ್ಟಿದ್ದೆ. ಸಜ್ಜಿಗೆ, ಪುಳಿಯೋಗರೆ ಹಾಗೆ ಕೋಸಂಬರಿ ಮಾಡಿದ್ದು ಪ್ರಸಾದಕ್ಕೆ. ಸಜ್ಜಿಗೆ ಸತ್ಯನಾರಾಯಣ ಸ್ವಾಮಿಗೂ ಆಗುತ್ತೆ ಅಂತ ಪ್ರತಿ ತಿಂಗಳು ನಾನು ಮಾಡ್ತೀನಿ ಸತ್ಯನಾರಾಯಣ ಸ್ವಾಮಿ ಪೂಜೆ. ಸಿಂಪಲ್ಲಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು, ಎಲ್ಲ ದೇವ್ರನ್ನ ರೆಡಿ ಮಾಡಿಕೊಂಡು, ಪಂಚಾಮೃತ, ಸಜ್ಜಿಗೆ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿ ಅಷ್ಟೋತ್ತರ ಓದಿ ಹಾಗೆ ಕತೆ ಕೂಡ ಓದ್ತೀನಿ. ಮತ್ತು ಇದು ಗುರುವಾರ ಬೆಳಗ್ಗೆದು. ಗುರುವಾರ ಬೆಳಗ್ಗೆ ನಾನು ರಾಯರಿಗೆ ಪ್ರಸಾದ ಮಾಡ್ಕೊಂಡಿದ್ದೆ. ಅವಲಕ್ಕಿ ಪ್ರಸಾದ ತುಂಬ ಚೆನ್ನಾಗಿರುತ್ತೆ ನೋಡಿ. ಅವಲಕ್ಕಿ ಪ್ರಸಾದ ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡಿ, ನಾನು ಸ್ವಲ್ಪ ಬೆಲ್ಲ ತೊಗೊಂಡು ಕನಗಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಅವಲಕ್ಕಿ ನೆನೆಸಿಟ್ಕೊಂಡಿದ್ದೀನಿ ಚೆನ್ನಾಗಿ ತೊಳೆದು. ನೋಡಿ, ಇವಾಗ ನಾನು ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಕರೆದು ಸೈಡಲ್ಲಿ ಇಟ್ಕೊತೀನಿ. ಒಂದು ದೊಡ್ಡ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಕಪ್ಪು ದ್ರಾಕ್ಷಿ ಮತ್ತು ಇದು ಬಿಳಿ ದ್ರಾಕ್ಷಿ ಎರಡೂ ಇತ್ತು, ಹಾಕಿದ್ದೀನಿ. ಮಾತ್ರ ಯಾವುದಿದೆಯೋ ಅದು ಹಾಕ್ಕೊಳ್ಳಿ. ಈಗ ಬೆಲ್ಲನ ಅದೇ ಬಾಣಲಿಗೆ ಶೋಧಿಸ್ಕೊತೀನಿ. ಕನಗಿದೆ ಬೆಲ್ಲ ಶೋಧಿಸ್ಕೊಂಡ ನಂತರ ನೆನೆಸಿರೋ ಅವಲಕ್ಕಿ ಎಲ್ಲ ಚೆನ್ನಾಗಿ ನೀರಿಂದ ತೆಗೆದು ನೀರೆಲ್ಲ ಚೆನ್ನಾಗಿ ಹಿಂಡ್ಬಿಟ್ಟು ನಾವು ಆ ಬೆಲ್ಲ ಕುದೀತಾ ಇದೆಯಲ್ಲ, ಅದಕ್ಕೆ ಸೇರಿಸ್ಕೊಳ್ಳೋಣ. ಕುದ್ರೆ ಸಾಕು, ಪಾಕ ಏನು ಬೇಡ. ತುಂಬ ರುಚಿಯಾಗಿತ್ತು. ನಮ್ಮ ರಾಯರಿಗೆ ಮಾಡಿದ್ದೆ ಗುರುವಾರ ಪ್ರಸಾದ ಬೆಳಗ್ಗೆ. ನೋಡಿ, ಎಲ್ಲ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಸಿ ತೆಂಗಿನಕಾಯಿ ತುರಿ ಕೂಡ ಹಾಕಿ, ಹಾಗೆ ಒಂದು ಅರ್ಧ ಸ್ಪೂನ್ ಏಲಕ್ಕಿ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸಿದ್ರೆ ನೋಡಿ, ಇವಾಗ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಬಿಡಿ. ಕುದಿಸಿದ್ರೆ ನಮ್ಮ ಅವಲಕ್ಕಿ ಸಿಹಿ ರೆಡಿಯಾಗುತ್ತೆ. ನಮ್ಮ ರಾಯರಿಗೆ ಪ್ರಸಾದ ಇದು. ನೋಡಿ, ಇವಾಗ ರೆಡಿ ಆಯಿತು, ಗಟ್ಟಿಯಾಗಿದೆ, ತುಂಬ ಚೆನ್ನಾಗಿದೆ, ಸೂಪರ್. Okay, bye.